Friends, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಆರ್ಮೋಲ್ ಅಲ್ಲಿ ಲೂಸ್ ಏನಕ್ಕೆ ಬರುತ್ತೆ, ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ ನೋಡಿ. ಆರ್ಮೋಲ್ ಅಲ್ಲಿ ಏನಕ್ಕೆ ಲೂಸ್ ಬರುತ್ತೆ, ಸೊ ಇದ್ರ ಬಗ್ಗೆ ಫುಲ್ ಡೀಟೇಲ್. ಅಂದ್ರೆ ಆರ್ಮೋಲ್ ಅಲ್ಲಿ ಲೂಸ್ ಬರೋದ್ರಿಂದ ನಿಮ್ಗೆ ಇನ್ನು ಏನೇನೆಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ರಿಂಕಲ್ಸ್ ಬರುತ್ತೆ, ಸ್ಲೀವ್ ಅಲ್ಲಿ ಫಿಟ್ಟಿಂಗ್ ಬರಲ್ಲ, ಆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಸೊ ಇದೆಲ್ಲ ಆಗೋದು ಆರ್ಮೋಲ್ ಅಲ್ಲಿ ಲೂಸ್ ಬರೋದ್ರಿಂದ. ಸೊ ಆರ್ಮೋಲ್ ಲೂಸ್ ಬರೋದು ಏನಕ್ಕೆ, ನಾವ್ ಏನ್ ಪ್ರಾಬ್ಲಮ್ ಮಾಡ್ತೀವಿ, ಸೊ ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮೂಲಕ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ತುಂಬಾ ಒಂದು ಒಳ್ಳೆ ವಿಡಿಯೋ, ತುಂಬಾ ಇನ್ಫಾರ್ಮೇಶನ್ ಸಿಗುತ್ತೆ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಹಾಗೆ ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ, ಓಕೆನಾ? ಸೊ ಟಾಪಿಕ್ ಶುರು ಮಾಡಕ್ ಮುಂಚೆ ಆಗಸ್ಟ್ 19ನೇ ತಾರೀಕು, ಅಂದ್ರೆ ನಾಳೆ 19ನೇ ತಾರೀಕು ಇಂಟರ್ಮೀಡಿಯೇಟ್ ಸೆಕೆಂಡ್ ಬ್ಯಾಚ್ ಶುರುವಾಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಲಿಕ್ಕೆ ಇಂಟ್ರೆಸ್ಟ್ ಇದೆ, ಸೊ ಅಂಥವ್ರು ಪೇ ಮಾಡಿ ಜಾಯಿನ್ ಆಗ್ಬೋದು ಆಗಸ್ಟ್ 19ನೇ ತಾರೀಕು. ಸೊ ಇಂಟರ್ಮೀಡಿಯೇಟ್ ಅಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡಿ ಯಾರೆಲ್ಲ ನೋಡಿಲ್ಲ ಅಂತ. ಸೊ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ varieties of blouse, varieties of gown with notes, with body measurement, cutting, stitching complete ಆಗಿ ನಿಮ್ಗೆ ಈ ಕ್ಲಾಸಲ್ಲಿ ಸಿಗುತ್ತೆ. ಸೊ ಸೇರ್ಲಿಕ್ಕೆ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ನಾಳೆಯಿಂದ ಕ್ಲಾಸು ಶುರುವಾಗ್ತಾ ಇದೆ, ಅಂದ್ರೆ ಆಗಸ್ಟ್ 19ನೇ ತಾರೀಕಿಂದ. ಸೊ ಬನ್ನಿ ನಮ್ಮ ಟಾಪಿಕ್ ನ ಶುರು ಮಾಡೋಣ. ಸೊ ಫಸ್ಟಿಗೆ ನಾನು ನಿಮ್ಗೆ ಇಲ್ಲಿ ಒಂದು ಬ್ಯಾಕ್ ಪಾರ್ಟ್ ನ ಡ್ರಾ ಮಾಡಿ ತೋರಿಸ್ತೀನಿ. ಒಂದು ಬ್ಯಾಕ್ ಪಾರ್ಟ್ ನ ಸ್ಕೆಚ್ ಹಾಕಿ ತೋರಿಸ್ತೀನಿ. ಸೊ ಬ್ಯಾಕ್ ಪಾರ್ಟ್ ನಾನು ಯಾವ ಮೆಷರ್ಮೆಂಟ್ ಮೇಲೆ ಸ್ಕೆಚ್ ಹಾಕ್ತಾ ಇದೀನಿ, ಓಕೆನಾ? ಲೆಂತ್ 14.5, ಓಕೆ. ಸೊ ಅದಾದ್ಮೇಲೆ ಇವ್ರದ್ದು ಶೋಲ್ಡರ್ ಬಂದು 15.5, ಆರ್ಮೋಲ್ ರೌಂಡ್ ಬಂದು 16, ಆರ್ಮೋಲ್ ರೌಂಡ್ ಬಂದು 16, ಹಾಗೆ ಬ್ಯಾಕ್ ಅಲ್ಲಿ ಡೀಪ್ ಬಂದು 10 ಇಂಚ್. ಸೊ ಇಷ್ಟು ಏನಿದೆ. ಸೊ ಇದರಲ್ಲಿ ನಿಮ್ಗೆ ಶೋಲ್ಡರ್ ಡ್ರಾಪ್ ಆಗಕ್ಕೆ, ಆರ್ಮೋಲ್ ಅಲ್ಲಿ ಲೂಸ್ ಬರ್ಲಿಕ್ಕೆ ಕಾರಣ ಆಗೋದೇ ನಿಮ್ಗೆ ಶೋಲ್ಡರ್ ಸರಿಯಾಗಿ ಹಿಡ್ದಿರ ಇರೋದು. ಆಮೇಲೆ ಆರ್ಮೋಲ್ ರೌಂಡ್ ನ ನೀಟಾಗಿ ಮ್ಯಾಚ್ ಮಾಡಿ ನೀವು ಮಾರ್ಕ್ ಹಾಕ್ದಿರ ಇರೋದು ಇದಕ್ಕೆ ಮೇನ್ ರೀಸನ್. ಸೊ ಯಾವ ರೀತಿ ನಾವು ಹಾಕ್ಬೇಕು, ಸೊ ಯಾವ ರೀತಿ ಆರ್ಮೋಲ್ ರೌಂಡ್ ಲೂಸ್ ಬರುತ್ತೆ, ಆರ್ಮೋಲ್ ಅಲ್ಲಿ ಲೂಸ್ ಏನಿಗೆ ಬರುತ್ತೆ, ಸೊ ಯಾವ ರೀತಿ ಮಾರ್ಕ್ ಹಾಕೋದ್ರಿಂದ ಲೂಸ್ ಬರುತ್ತೆ, ಹಾಗೆ ನಮ್ಗೆ ಕರೆಕ್ಟ್ ಆಗಿ ಯಾವ ರೀತಿ ಮಾರ್ಕ್ ಹಾಕ್ಬೇಕು, ಸೊ ಅದನ್ನ ಹೇಳ್ಕೊಡ್ತಿದ್ದೀನಿ. ಸೊ ಫಸ್ಟ್ ಬ್ಯಾಕ್ ಪಾರ್ಟ್ ನೋಡಿ, ಲೆಂತ್ ಇವ್ರದ್ದು 14.5, ಲೆಂತ್ 14.5. ಸೊ ಅದಕ್ಕೆ ನಾನು 1 ಇಂಚು ಸೇರಿಸಿ 15.5 ಇಂಚಿಗೆ ಮಾರ್ಕ್ ಹಾಕ್ತಾನೆ. ಸೊ ಇದು ಬಂದು ಬ್ಯಾಕ್ ಪಾರ್ಟ್, ಸೊ ಹಂಗಾಗಿ ಓಕೆನಾ. ಸೊ ಶೋಲ್ಡರ್ ಇಟ್ಕೊಳ್ಬೇಕು. ಇವ್ರದ್ದು ಫುಲ್ ಶೋಲ್ಡರ್ ಬಂದು 15.5 ಇಂಚು. ಸೊ ಸೇಮ್ ಟು ಸೇಮ್ ಇಡಕ್ಕಾಗಲ್ಲ, ಏನಕ್ಕಂದ್ರೆ ಬ್ಯಾಕ್ ಅಲ್ಲಿ ಡೀಪ್ 10 ಇಂಚ್ ಇದೆ. ಸೊ ಡೀಪ್ ಅಲ್ಲಿ ಬ್ಯಾಕ್ ಡೀಪ್ ಜಾಸ್ತಿ ಆದಷ್ಟು ಶೋಲ್ಡರ್ ನ ಕಡಿಮೆ ಮಾಡ್ಕೊಳ್ಬೇಕು ಅಂತ ಸುಮಾರು ವಿಡಿಯೋದಲ್ಲಿ ಹೇಳಿದೀನಿ. ಹಾಗೆ ಶೋಲ್ಡರ್ ನ ಮೈನಸ್ ಮಾಡ್ಕೊಳ್ಳೋದು ಹೇಗೆ ಅಂತ ಅದನ್ನು ಸುಮಾರು ವಿಡಿಯೋದಲ್ಲಿ ಹೇಳಿದೀನಿ. ಸೊ 10 ಇಂಚು ಡೀಪ್ ನೆಕ್ ಬಂದಾಗ, ಸೊ ಇವ್ರದ್ದು ಮೇನ್ ಇನ್ನೊಂದು ನಾನು ನಿಮ್ಗೆ ಇಲ್ಲಿ ಇದು ಹಾಕಿಲ್ಲ, ಅಪ್ಪರ್ ಚೆಸ್ಟ್ ಅಳತೆ. ಸೊ ಅಪ್ಪರ್ ಚೆಸ್ಟ್ ಬಂದು 35 ಇಂಚು, 35 ಇಂಚು ಅಪ್ಪರ್ ಚೆಸ್ಟ್, ಓಕೆನಾ? ಸೊ 35 ಇಂಚು ಅಪ್ಪರ್ ಚೆಸ್ಟ್, 10 ಇಂಚು ಡೀಪ್ ನೆಕ್, ಓಕೆನಾ? ಸೊ ಇವರಿಗೆ 10 ಇಂಚು ಡೀಪ್ ನೆಕ್, 35 ಇಂಚು ಅಪ್ಪರ್ ಚೆಸ್ಟ್ ಇದ್ದಾಗ ನಾವು ಎಷ್ಟು ಶೋಲ್ಡರ್ ಇಟ್ಕೊಳ್ತೀವಿ? ಸೊ ಇಲ್ಲಿ ನಾನು ಅದಕ್ಕೆ ಶೋಲ್ಡರ್ ಇಡೋದು 4.75 ಇಂಚು, ಓಕೆನಾ? ಶೋಲ್ಡರ್ ಬಂದು 4.75 ಇಂಚು ಇಟ್ಟಿದ್ದೀನಿ. ಈಗ ಆರ್ಮೋಲ್ ಲೆಂತ್ ಇಡಬೇಕು. ಆರ್ಮೋಲ್ ಲೆಂತ್ ಇಡೋದು 4.75 ಇಂಚ್ಗೆ ಅರ್ಧ ಇಂಚು ಸೇರಿಸಿ 5.25 ಇಂಚ್ಗೆ ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲೂ 5.25 ಇಂಚ್ಗೆ ಒಂದು ಮಾರ್ಕ್ ಹಾಕೊಂಡು ಈ ರೀತಿ ಒಂದು ಲೈನ್ ಹಾಕೊಂಡ್ಬಿಡಿ ನೀಟಾಗಿ. ಸೊ ಇಷ್ಟು ಲೈನ್ ಹಾಕಿದ್ಮೇಲೆ ಅಪ್ಪರ್ ಚೆಸ್ಟ್ 35 ಇಂಚು 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8.75 ಬರುತ್ತೆ. ಸೊ 8.75 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಇದು ಫಿಟ್ಟಿಂಗ್ ಸ್ಟಿಚ್, ಓಕೆನಾ? ಇಲ್ಲಿ ನಾನು ಎಕ್ಸ್ಟ್ರಾ ಯಾವುದೇ ಮಾರ್ಜಿನ್ ಇನ್ನು ಆಡ್ ಮಾಡಿಲ್ಲ. ಇದು ನಮ್ಮ ಫಿಟ್ಟಿಂಗ್ ಸ್ಟಿಚ್. ಅಂದ್ರೆ ಅಪ್ಪರ್ ಚೆಸ್ಟ್ ಏನಿದೆ 35 ಇಂಚಿನ 4ರಿಂದ ಡಿವೈಡ್ ಮಾಡಿದಾಗ ಸೊ ನಮ್ಗೆ ಬಂದಿರೋದು 8.75 ಇಂಚು. ಸೊ ಇದು ಬಂದು ಫಿಟ್ಟಿಂಗ್ ಸ್ಟಿಚ್. ಸೊ ಇದಾದ್ಮೇಲೆ ನಾನು ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್, ಸೊ ಅದನ್ನ ಕೊಡ್ತಾ ಇದ್ದೀನಿ, 2 ಇಂಚು ಮಾರ್ಜಿನ್. ಸೊ ಇವ್ರದ್ದು ವೇಸ್ಟ್ ರೌಂಡ್ ಬಂದು 33 ಇಂಚು, ವೇಸ್ಟ್ ರೌಂಡ್ 33 ಇಂಚು. ಸೊ ಬ್ಯಾಕ್ ಪಾರ್ಟ್ ನ ನಾವು ಮಾರ್ಕ್ ಹಾಕ್ತಾ ಇರೋದ್ರಿಂದ ಅಪ್ಪರ್ ಚೆಸ್ಟ್ ಆಯ್ತು. ಸೊ ಅದಾದ್ಮೇಲೆ ವೇಸ್ಟ್ ರೌಂಡ್ ಮಾರ್ಕ್ ಹಾಕ್ಬೇಕು. 33 ಇಂಚಿನ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8.25 ಬರುತ್ತೆ. ಸೊ 8.25ಗೆ 1 ಇಂಚು ಸೇರಿಸಿ 9.25 ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ 1 ಇಂಚ್ ಏನಕ್ಕೆ ಸೇರಿಸ್ದೆ ನೋಡಿ, 9.25 ಇಲ್ಲಿಗೆ ಬರುತ್ತೆ, ಇಲ್ಲಿಂದ 2 ಇಂಚು ಮಾರ್ಜಿನ್ ಇಲ್ಲಿಗೆ ಬರುತ್ತೆ. ಸೊ ಇಲ್ಲಿ 1 ಇಂಚು ಎಕ್ಸ್ಟ್ರಾ ಸೇರಿಸಿದ್ದೀನಿ, ಏನಕ್ಕೆ ಹೇಳಿ ಡಾಟ್ಗೆ, ಓಕೆನಾ? ಸೊ 9.25 ಸೆಂಟರ್ ಅರ್ಧ ಅಂದ್ರೆ 4.5 ಪ್ಲಸ್ 1 ಪಾಯಿಂಟ್. ಸೊ ಅದನ್ನ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇದು ಬಂದು ಡಾಟ್ ಮಾರ್ಕ್ ಹಾಕುವ ವಿಧಾನ. ಸೊ ಇದನ್ನ ನಾನು ಇಲ್ಲಿ ಸೇರಿಸ್ತೀನಿ ಈ ರೀತಿ. ಸೊ ಡಾಟ್ ಮಾರ್ಕ್ ನ ಸೆಂಟರ್ ಅಲ್ಲಿ ಎಲ್ಲಿ ಹಾಕ್ಬೇಕು ಅಂತ ಲೆಂತ್ ನಾನು ಆಮೇಲೆ ಹೇಳ್ಕೊಡ್ತೀನಿ. ಸೊ ಇವ್ರದ್ದು ಡೀಪ್ ಬಂದು 10 ಇಂಚು, 10 ಇಂಚಿಗೆ ಅರ್ಧ ಇಂಚು ಸೇರಿಸಿ 10.5 ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇಲ್ಲಿ ನೆಕ್ ಬಿಡ್ತು ನಾನು ಇವ್ರಿಗೆ ಇಡ್ತಾ ಇರೋದು 1.75 ಇಂಚು. ಏನಕ್ಕೆ 1.75 ಇಂಚು ಕಡಿಮೆ ಆಗಿಲ್ವಾ ಅಂತ ಅನ್ನಿಸ್ಬೋದು. 100% ಕಡಿಮೆ ಆಗಲ್ಲ. ಏನಕ್ಕಂದ್ರೆ 10 ಇಂಚು ಬ್ಯಾಕ್ ಅಲ್ಲಿ ಡೀಪ್ ಇದೆ. ಸೊ ಈ ರೀತಿ ಡೀಪ್ ಇಟ್ಟಾಗ ತುಂಬಾ ಶೋಲ್ಡರ್ ಡ್ರಾಪ್ ಆಗುತ್ತೆ. ಶೋಲ್ಡರ್ ಡ್ರಾಪ್ ಆಗದಿರಂಗ್ ನಾವು ಮಾಡ್ಬೇಕು ಅಂದ್ರೆ 10 ಇಂಚಿಗೆ 1.75 ಇಂಚು ನೆಕ್ ಬಿಡ್ತಿಟ್ಕೊಂಡ್ರೆ ಸಾಕು. ಇಲ್ಲಿ 1.75 ಇಂಚ್ ಇಟ್ಟಿರ್ತೀವಿ. ನಮ್ಗೆ ನಿಮ್ ಡೀಪ್ ಬೇಕು, ನಮ್ಗೆ ಬ್ರಾಡ್ ಬೇಕು, 100% ಬ್ಲೌಸ್ ಅದಿಟ್ರೇನೆ ಚೆನ್ನಾಗಿ ಕಾಣೋದು. ಸೊ ಬ್ರಾಡ್ ಡೀಪ್ ಕೇಳೋರ್ಗೆ ನೀವು ಇಲ್ಲಿ 1.75 ಇಂಚ್ ಇಡಿ, ಬಟ್ ಇಲ್ಲಿ ನೀವು 3.5 ಇಂಚ್ವರೆಗೂ ನೀವು ಬ್ರಾಡ್ ಇಟ್ಕೊಳ್ಬಹುದು. ಸೊ ಇಲ್ಲಿ ನಾನು 3.5 ಇಂಚ್ಗೆ ಬ್ರಾಡ್ ಮಾರ್ಕ್ ಹಾಕಿದೀನಿ. ಬ್ರಾಡ್ ಅಂದ್ರೆ ಕತ್ತಿನ ಅಗಲ, ಇದು ಕತ್ತಿನ ಅಗಲ. ಕೆಳಗಡೆ ಹಿಂಭಾಗದಲ್ಲಿ ನೀವು ರೌಂಡ್ ಶೇಪ್ ಅಥವಾ ಸ್ಕ್ವೇರ್ ಶೇಪ್ ಅಥವಾ ಪಾಟ್ ನೆಕ್ ಶೇಪ್ ಎನಿ how ಯಾವ್ದಾದ್ರು ಹಾಕೊಳ್ಳಿ. ಸೊ ಇಲ್ಲಿ ಸ್ವಲ್ಪ ಅಗಲ ಬರುತ್ತೆ. ಇಲ್ಲಿ ಚಿಕ್ಕದಿದೆ ಅಂತ ಇಲ್ಲಿ ಅಷ್ಟೇ ಇಟ್ಕೊಳ್ಬೇಕಂತ ಏನಿಲ್ಲ, ನೀವು ಇಲ್ಲಿ ಎಕ್ಸ್ಟ್ರಾ ಇಟ್ಕೊಳ್ಳಿ. ಬ್ಲೌಸ್ಗೆ ಯಾವಾಗ್ಲೂ ಡೀಪ್ ಮತ್ತೆ ಬ್ರಾಡ್ ಇದ್ದಷ್ಟು ತುಂಬಾ ಚೆನ್ನಾಗಿ ಕಾಣುತ್ತೆ, ಓಕೆನಾ? ಸೊ ಇಲ್ಲಿ ಒಂದು ನಾನು ರೌಂಡ್ ಶೇಪ್ ಹಾಕ್ತೀನಿ. ಓಕೆ, ಈಗ ನಾನು ಆರ್ಮೋಲ್ ರೌಂಡ್ ಮಾರ್ಕ್ ಹಾಕೊಳ್ಬೇಕು. ಸೊ ನೋಡಿ, ಆರ್ಮೋಲ್ ರೌಂಡ್ ಮಾರ್ಕ್ ಹಾಕಕ್ ಮುಂಚೆನೆ ಇವ್ರದ್ದು ಆರ್ಮೋಲ್ ರೌಂಡ್ ನೋಡಿ, ನಾನು ಇಲ್ಲಿ ಮಾರ್ಕ್ ಹಾಕಿ ತೋರಿಸ್ತಾ ಇದ್ದೀನಿ 16 ಇಂಚು. ಸೊ 16 ಇಂಚು ಆರ್ಮೋಲ್ ರೌಂಡ್. ಸೊ ಫ್ರಂಟ್ಗೆ 8 ಇಂಚು ಹೋಗುತ್ತೆ, ಬ್ಯಾಕ್ಗೆ 8 ಇಂಚು ಬರುತ್ತೆ. ಸೊ ಇಲ್ಲಿಂದ ಇಲ್ಲಿಗೆ 1.25 ಇಂಚ್ಗೆ ನೀವು ಮಾರ್ಕ್ ಹಾಕೊಳ್ಬೇಕು, 1 ಅಥವಾ 1.25 ಇಂಚು ಈ ರೀತಿ ಮಾರ್ಕ್ ಹಾಕೊಂಡು ಜಸ್ಟ್ ನೀವು ಆರ್ಮೋಲ್ ಶೇಪ್ ಈ ರೀತಿ ಕೊಟ್ಬಿಡಿ, ಇಷ್ಟೇ. ಕೆಲವ್ರು ಇಲ್ಲಿಂದೆಲ್ಲ ಕೊಡ್ತೀರಾ, ದಯವಿಟ್ಟು ಆ ತಪ್ಪು ಮಾಡಕ್ ಹೋಗ್ಬಿಡಿ, ಇದೆಲ್ಲ ರಾಂಗ್. ಇದು ಬ್ಲೌಸ್ ಹಾಳಾಗ್ಲಿಕ್ಕೆ ಇದು ಕಾರಣ. ಬಿಗಿನರ್ಸ್ ಕೆಲವರು ಹೆಂಗ್ ಹೇಳ್ಕೊಟ್ಟಿರ್ತಾರೋ ಜೋ, ಇಷ್ಟೆಲ್ಲ ಎಕ್ಸ್ಪ್ಲೈನ್ ಮಾಡಿ ಹೇಳ್ಕೊಟ್ಟಿರಲ್ಲ, ಸುಮ್ನೆ ಈ ರೀತಿ ಒಂದು ಮಾರ್ಕ್ ಹಾಕಿ ಅಂತ ಹೇಳಿರ್ತಾರೆ, ಗೊತ್ತಿರಲ್ಲ, ಇಲ್ಲಿಂದನೂ ಹೀಗೆಲ್ಲ ಹಾಕ್ತಾರೆ. ಸೊ ರಾಂಗ್, ಬ್ಲೌಸ್ ಹಾಳಾಗ್ ಹೋಗೋದೇ ಈ ರೀತಿ ಆರ್ಮೋಲ್ ರೌಂಡ್ ನ ಮಾರ್ಕ್ ಹಾಕೋದ್ರಿಂದ. ಜಸ್ಟ್ ಇಷ್ಟು ಮಾರ್ಕ್ ಹಾಕಿ ನಿಮ್ಗೆ ಯಾವ್ದೇ ಪ್ರಾಬ್ಲಮ್ ಇರಲ್ಲ, ನೀಟಾಗಿ ಬರುತ್ತೆ, ಓಕೆನಾ? ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಡಿ. ನಾನು ಇಲ್ಲಿ ಆರ್ಮೋಲ್ ರೌಂಡ್ ಮಾರ್ಕ್ ಹಾಕಿದ್ದೀನಿ. ಓಕೆ, ನಾನು ಇಲ್ಲಿ ಯಾವುದೇ ಮೆಷರ್ ಮಾಡಿಲ್ಲ, ಜಸ್ಟ್ ನಾನು ಆರ್ಮೋಲ್ ಲೆಂತ್ ಹಾಕಿ ಆರ್ಮೋಲ್ ರೌಂಡ್ ಮಾರ್ಕ್ ಹಾಕಿದ್ದೀನಿ. ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಹೋಗುತ್ತೆ, ಸೊ ಅದನ್ನ ಮಾರ್ಕ್ ಮಾಡಿದೀನಿ. ಈ ಆರ್ಮೋಲ್ ರೌಂಡ್ ಇವ್ರದ್ದು ಎಷ್ಟು ಬಂದು 16 ಇಂಚು, 16 ಇಂಚಲ್ಲಿ ಅರ್ಧ ಅಂದ್ರೆ 8 ಇಂಚು. ಸೊ ಈ ಏನ್ ಫಿಟ್ಟಿಂಗ್ ಸ್ಟಿಚ್ ಇದೆ, ಈ ಫಿಟ್ಟಿಂಗ್ ಸ್ಟಿಚ್ ಒಳಗಡೆನೆ ನಮ್ಮ ಆರ್ಮೋಲ್ ರೌಂಡ್ ಏನಿದೆ ಅದು ಎಕ್ಸಾಕ್ಟ್ ಆಗಿ ಮ್ಯಾಚ್ ಆಗ್ಬಿಡ್ಬೇಕು, ಓಕೆನಾ? ಜಾಸ್ತಿನೂ ಆಗ್ಬಾರ್ದು, ಕಡಿಮೆನೂ ಆಗ್ಬಾರ್ದು. ಸೊ ಈಗ ಇಲ್ಲಿ ನನಗೆ ಎಷ್ಟು ಬರ್ಬೇಕು? 8 ಇಂಚು ಬರ್ಬೇಕು. ಆ 16 ಇಂಚು ಆರ್ಮೋಲ್ ರೌಂಡ್ ಇದ್ದಾಗ 8 ಇಂಚು ಬರ್ಬೇಕು. ಬರುತ್ತಾ? ಚೆಕ್ ಮಾಡೋಣವಾ? ನೋಡಿ, ಟೇಪ್ನ ಈ ತರ ಇಟ್ಕೊಳ್ಳಿ, ಇಲ್ಲ ಅರ್ಧ ಇಂಚು ಬಿಟ್ಟಿದೀನಿ. ಈ ತರ ಇಟ್ಕೊಂಡು ನೋಡಿ, ಈ ರೀತಿ ಟರ್ನ್ ಮಾಡ್ಕೋತಾ ಹೋಗಿ. ಕಾಣಿಸ್ತಾ ಇದೆಯಾ? ಝೂಮ್ ಹಾಕಿ ನೋಡಿ, ಸ್ಕ್ರೀನ್ ಶಾಟ್ ತಗೊಂಡು ಝೂಮ್ ಹಾಕಿ ನೋಡಿ, 8 ಇಂಚು ಕರೆಕ್ಟ್ ಆಗಿ ಬರ್ತಾ ಇದೆ. ಸೊ ಇಲ್ಲಿ ನಾನು ಮೊದ್ಲೇ ಯಾವ್ದು ಮೆಷರ್ ಮಾಡಿಲ್ಲ, ಜಸ್ಟ್ ಆರ್ಮೋಲ್ ಲೆಂತ್ ಹಾಕಿ ಜಸ್ಟ್ ಶೇಪ್ ಕೊಟ್ಟಿದ್ದೀನಿ. ಇವ್ರದ್ದು ಆರ್ಮೋಲ್ ರೌಂಡ್ ಎಷ್ಟಿದೆ ಅಷ್ಟು ಎಕ್ಸಾಕ್ಟ್ ಆಗಿ ಬಂದಿದೆ. ಸೊ ಈ ರೀತಿ ಎಕ್ಸಾಕ್ಟ್ ಆಗಿ ಬರ್ಬೇಕು. ಸೊ ಕೆಲವ್ರು ಏನ್ ಮಾಡ್ತಾರೆ, ಈ ಫಿಟ್ಟಿಂಗ್ ಸ್ಟಿಚ್ ಇಲ್ಲಿ ಇರುತ್ತೆ, ಆರ್ಮೋಲ್ ರೌಂಡ್ಗೆ ಇಲ್ಲಿಗೆ ಮಾರ್ಕ್ ಹಾಕಿರ್ತಾರೆ. ಅಂದ್ರೆ ಇವಾಗ ನನಗೆ 16 ಇಂಚು ಬರ್ಬೇಕು ಅನ್ಕೊಳ್ಳಿ. ಸೊ 16 ಇಂಚು ಅಲ್ಲಿ ಅರ್ಧ 8 ಇಂಚು ಇಲ್ಲಿಗೆ ಮ್ಯಾಚ್ ಆಗುತ್ತೆ ನೋಡಿ. ಕೆಲವ್ರದ್ದು ನಾನು ರಾಂಗ್ ಆಗಿ ಮಾಡಿರೋಂಥವ್ರದ್ದು ಕೆಲವ್ರದ್ದು ಹೇಳ್ತಾ ಇರೋದು. ಸೊ ಈ ಏನ್ ಮಾರ್ಕ್ ಇದೆ, ಈ ರೌಂಡ್ ಏನಿದೆ 8 ಇಂಚು ಇಲ್ಲಿಗೆ ಬರಲ್ಲ, ಇಲ್ಲಿಗೆ ಬಂದಿರುತ್ತೆ. ಫಿಟ್ಟಿಂಗ್ ಸ್ಟಿಚ್ ಬಿಟ್ಟು ದಾಟಿ ಇಲ್ಲಿಗೆ ಬಂದಿರುತ್ತೆ. ಸೊ ಆ ಟೈಮಲ್ಲಿ ಏನಾಗುತ್ತೆ, ಇಲ್ಲಿಗೆ ಬರ್ಬೇಕಾಗಿರೋ ಆರ್ಮೋಲ್ ರೌಂಡ್ ನೋಡಿ, ಇಲ್ಲಿಂದ ಇಲ್ಲಿ ಅಪ್ಪರ್ ಚೆಸ್ಟ್ ಫಿಟ್ಟಿಂಗ್ ಮಾರ್ಕ್ ಏನಿದೆ ಇಲ್ಲಿಗೆ ಬರ್ಬೇಕು. ಸೊ ಈ ಮಾರ್ಕ್ ಒಳಗಡೆ ನಮ್ಮ ಆರ್ಮೋಲ್ ರೌಂಡ್ ಕರೆಕ್ಟ್ ಆಗಿ ಮ್ಯಾಚ್ ಆಗ್ಬೇಕು. ಸೊ ಇದು ಇಲ್ಲಿ ಹಿಂಗ್ ಹೋಗುತ್ತೆ, ಇಲ್ಲಿಗೆ ಬರುತ್ತೆ. ಈ ತರ ಬಂದಾಗ ಆರ್ಮೋಲ್ ಅಲ್ಲಿ ಟೈಟ್ ಆಗುತ್ತೆ. ಏನಕ್ಕೆ ಅಂತ ಅಂದ್ರೆ ನೋಡಿ, ಎಕ್ಸ್ಪ್ಲೈನ್ ಮಾಡ್ತೀನಿ. ಫಿಟ್ಟಿಂಗ್ ಸ್ಟಿಚ್ ನೀವು ಇಲ್ಲಿ ಹಾಕ್ತೀರಾ, blouse fitting stitch ಹಾಕುವಾಗ ಅಪ್ಪರ್ ಚೆಸ್ಟ್ ಏನಿದೆ ಅದನ್ನ ಡಿವೈಡ್ ಮಾಡಿ ಇಲ್ಲಿಗೆ ಹಾಕ್ತೀರಾ. ಆರ್ಮೋಲ್ ರೌಂಡ್ ಬಂದು ಇಲ್ಲಿರುತ್ತೆ. ಸೊ ಇಲ್ಲಿಗೆ ಎಂಡ್ ಆಗ್ಬಿಡುತ್ತೆ. ಅವಾಗ ಏನಾಗುತ್ತೆ, ಆರ್ಮೋಲ್ ರೌಂಡ್ ಚಿಕ್ಕದಾಗ್ಬಿಡುತ್ತೆ. ನಾನು ಸಪೋಸ್ ಮಾಡಿರೋದು ಹೇಳ್ತಾ ಇರೋದು ನಾನು, ಓಕೆನಾ? ಸೊ ಇದಲ್ಲ, ಇದು ಕರೆಕ್ಟ್ ಇದೆ. ಇದ್ರೊಳಗೇನೆ ಮ್ಯಾಚ್ ಆಗ್ಬೇಕು, ಇಲ್ಲಿ ಬಂದು ಕೂರ್ಬಾರ್ದು, ಇದ್ರೊಳಗಡೆನೆ ಮ್ಯಾಚ್ ಆಗ್ಬೇಕು. ಆರ್ಮೋಲ್ ರೌಂಡ್ ಅಪ್ಪರ್ ಚೆಸ್ಟ್ ಎರಡು ಒಂದಕ್ಕೆ ಮ್ಯಾಚ್ ಆದ್ರೆ ನೀವು ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ಸ್ಟ್ರೈಟ್ ಸ್ಟಿಚ್ ಬರುತ್ತೆ. ಸೊ ಕೆಲವ್ರದ್ದು ಹಿಂಗೆಲ್ಲ ಬರುತ್ತೆ ಗೊತ್ತಾ, ನೋಡಿ ಹಿಂಗೆಲ್ಲಾ ಬರುತ್ತೆ. ಏನಕ್ಕೆ ಅಂದ್ರೆ ಇವ್ರದ್ದು ಚೆಸ್ಟ್ ಮೆಷರ್ಮೆಂಟ್ ಬಂದು ಇಲ್ಲಿ ಇರುತ್ತೆ. ಆರ್ಮೋಲ್ ರೌಂಡ್ ನಾವು ಈ ರೀತಿ ಮೆಷರ್ ಮಾಡಿದಾಗ ಇಲ್ಲಿ ಬಂದು ಕೂತ್ಕೊಳ್ಳುತ್ತೆ. ಸೊ ಇಲ್ಲಿಗೆ ನಾವು ಮಾರ್ಕ್ ಫಿಟ್ಟಿಂಗ್ ಸ್ಟಿಚ್ ಹಾಕಿದ್ರೆ ಆರ್ಮೋಲ್ ರೌಂಡ್ ಟೈಟ್ ಆಗುತ್ತೆ. ಸೊ ಅವಾಗ ಏನ್ ಮಾಡ್ತೀರಾ, ಈ ರೀತಿ ತಗೊಳ್ತೀರಾ. ಆರ್ಮೋಲ್ ರೌಂಡ್ ಏನಿದೆ ಶೇಪ್ ನ ಮಾರ್ಕ್ ಹಾಕಿ ಹಿಂಗ್ ತಗೊಳ್ತೀರಾ. ಫಿಟ್ಟಿಂಗ್ ಸ್ಟಿಚ್ ಇಲ್ಲಿರುತ್ತೆ. ಸೊ ಇಲ್ಲಿ ಅಪ್ಪರ್ ಚೆಸ್ಟ್ ಹತ್ರ ಏನ್ ಬರುತ್ತೆ, ಏನಾಗುತ್ತೆ, ಲೂಸ್ ಆಗುತ್ತೆ. ಸೊ ಇದು ಮೇನ್ ರೀಸನ್. ಸೊ ಅರ್ಥ ಮಾಡ್ಕೊಳ್ಳಿ, ನೀವು ಒಂದ್ಸರಿ ಟ್ರೈ ಮಾಡಿ. ಸೊ ಏನಿದೆ ನಮ್ಮ ಫಿಟ್ಟಿಂಗ್ ಸ್ಟಿಚ್ಚು ಮತ್ತೆ ಆರ್ಮೋಲ್ ರೌಂಡು ಎರಡು ಈ ಪಾಯಿಂಟ್ ಅಲ್ಲಿ ಮ್ಯಾಚ್ ಆಗ್ಬೇಕು, ಇದನ್ ಬಿಟ್ಟು ಮುಂದಕ್ಕೆ ಹೋಗ್ಬಾರ್ದು. So main reason. So ಇನ್ನೊಂದು ಆರ್ಮೋಲ್ ರೌಂಡ್ ಜಾಸ್ತಿ ಏನಿಗೆ ಬರುತ್ತೆ ತುಂಬಾ. ಸೊ ಇವಾಗ ನೋಡಿ, ನಾನು ಮೆಷರ್ ಮಾಡಿದಾಗ 8 ಇಂಚು ಬಂತು. ಸಪೋಸ್ ಇಲ್ಲಿ 9 ಇಂಚು 9.5 ಇಂಚು ಬಂದ್ರೆ 100% ಆರ್ಮೋಲ್ ರೌಂಡ್ ಲೂಸ್ ಆಗುತ್ತೆ. ಏನಕ್ಕಂದ್ರೆ ಈ ಆರ್ಮೋಲ್ ರೌಂಡ್ 8 ಇಂಚ್ ಏನಿದೆ, ಸೊ ಅದಕ್ಕಿನ್ನ ನಾವು ನಮ್ಮ ಬಾಡಿ ಮೆಷರ್ಮೆಂಟ್ ಪ್ರಕಾರ 8 ಇಂಚು ಬರಬೇಕು, ಓಕೆನಾ? ಸೊ ಅದಕ್ಕಿಂತ 9 ಇಂಚ್ ಬಂದ್ರೆ ನಮ್ ಈ ಸುತ್ತಳತೆ ಏನಿದೆ ಅದೇ ಚೇಂಜ್ ಆದ್ರೆ 100% ಆರ್ಮೋಲ್ ರೌಂಡ್ ಜಾಸ್ತಿ ಆಗುತ್ತೆ. ಆರ್ಮೋಲ್ ರೌಂಡ್ ಜಾಸ್ತಿ ಆದಾಗ ನಮ್ಗೆ ಈ ಭಾಗದಲ್ಲಿ ಫಿಟ್ಟಿಂಗ್ ಕೂತ್ಕೊಳ್ಳಲ್ಲ, ಲೂಸ್ ಲೂಸ್ ಇರುತ್ತೆ. ಅವಾಗ ಆಟೋಮೆಟಿಕ್ ಆಗಿ ಶೋಲ್ಡರ್ ಡ್ರಾಪ್ ಆಗುತ್ತೆ. ಮೇನ್ ರೀಸನ್ ಇದು. ನಾನು ನಿಮ್ಗೆ ಒಂದು ಬ್ಲೌಸ್ ತೋರಿಸ್ತೀನಿ. ಸೊ ಅಪ್ಪರ್ ಚೆಸ್ಟ್ ಏನಾಗುತ್ತೆ ನೋಡಿ, ಇಲ್ಲಿಂದ ನಾವು ಏನ್ ಬರುತ್ತೆ, ಈಗ ನಾನು ಹೇಳಿದ ಪ್ರಕಾರ 8.75 ಇಲ್ಲಿಂದ ಇಲ್ಲಿಗೆ ನೋಡಿ, ಇಲ್ಲಿ ಸ್ಟ್ರೈಟ್ ಬಂದಿದೆ ಸ್ಟಿಚ್ಚು, ಈ ರೀತಿ ಸ್ಟ್ರೈಟ್ ಬರ್ಬೇಕು. ಸೊ ಇಲ್ಲಿಂದ ನಾವು ಮೆಷರ್ ಮಾಡಿದಾಗ ಆರ್ಮೋಲ್ ರೌಂಡು ನಮ್ದು 8 ಇತ್ತು ಅನ್ಕೊಳ್ಳಿ, ಓಕೆನಾ? ಸೊ ಇಲ್ಲಿಗೆ 7.5 ಬಂದ್ಬಿಡುತ್ತೆ, ನಮ್ದು 8 ಇತ್ತು, ಓಕೆ, ಇಲ್ಲಿಗೆ 7 ಬಂದ್ಬಿಡುತ್ತೆ, ನಮ್ಗೆ ಬೇಕಾಗಿರೋದು 8. ಸೊ ಅವಾಗ ಏನ್ ಮಾಡ್ತೀವಿ, ಮುಂದಕ್ಕೆ ಬರ್ತೀವಿ, ಫಿಟ್ಟಿಂಗ್ ಸ್ಟಿಚ್ ಏನಿದೆ ಇದಕ್ಕಿಂತ ಇಲ್ಲಿಗೆ ಬಂದ್ಬಿಡ್ತೀವಿ. ಅರ್ಥ ಆಗ್ತಿದ್ಯಾ? ಸೊ ಇಲ್ಲಿಗೆ ಬಂದಾಗ ಏನಾಗುತ್ತೆ, ಇಲ್ಲಿಗೆ ಬಂದ್ಬಿಡುತ್ತೆ, ಆರ್ಮೋಲ್ ರೌಂಡ್ ಇಲ್ಲಿಗೆ ಬರುತ್ತೆ, ಫಿಟ್ಟಿಂಗ್ ಸ್ಟಿಚ್ ಏನಾಗುತ್ತೆ ಇಲ್ಲಿ ಇರುತ್ತೆ. ಫಿಟ್ಟಿಂಗ್ ಸ್ಟಿಚ್ಗೂ ಆರ್ಮೋಲ್ ರೌಂಡ್ಗೂ ಅರ್ಧ ಇಂದ 3/4 ಇಂಚು ಡಿಫ್ರೆನ್ಸ್ ಬಂದ್ಬಿಡುತ್ತೆ. ಆ ರೀತಿ ಡಿಫ್ರೆನ್ಸ್ ಬಂದಾಗ ಏನಾಗುತ್ತೆ, ಈ ಸ್ಟ್ರೈಟ್ ಸ್ಟಿಚ್ ಬದಲು ಈ ರೀತಿ ದೊಂಕವಾಗಿ ಬರೋದು. ಈಗ ಆರ್ಮೋಲ್ ರೌಂಡ್ ಇಲ್ಲಿಗೆ ಬಂದ್ ಮ್ಯಾಚ್ ಆಗುತ್ತಲ್ವಾ, ಇಲ್ಲಿಗೆ ಬಂದು ಮ್ಯಾಚ್ ಆಗುತ್ತೆ. ಫಿಟ್ಟಿಂಗ್ ಸ್ಟಿಚ್ ಇಲ್ಲಿ ಇರುತ್ತೆ, ಆರ್ಮ್ ಹೋಲ್ ರೌಂಡ್ ಇಲ್ಲಿಗೆ ಬರುತ್ತೆ. ಸೊ ಈಗ ಆರ್ಮ್ ಹೋಲ್ ರೌಂಡ್ ನ ನಾವು ಮ್ಯಾಚ್ ಮಾಡ್ಬೇಕು. ಅವಾಗ ನೀವ್ ಏನ್ ಮಾಡ್ತೀರಾ, ಹಿಂಗ್ ಬಂದು ಹಿಂಗೆ ಹಿಂಗ್ ಬರೋದು, ಹಿಂಗ್ ಬಂದು ನೀವು ಈ ತರ ಹಾಕಿದಾಗ ಇಲ್ಲಿ ಏನಾಗುತ್ತೆ, ಅಪ್ಪರ್ ಚೆಸ್ಟ್ ಲೂಸ್ ಆಗುತ್ತೆ. ಇಲ್ಲಿ ಬಂದು ಕುಪ್ಪೆ ಈ ಪಾರ್ಟ್ ಹತ್ರ ಹಿಂಗ್ ಎತ್ಕೊಳ್ಳುತ್ತೆ, ಲೂಸ್ ಲೂಸು, ಇಲ್ಲೆಲ್ಲ ಲೂಸ್ ಲೂಸು ಅಂತ ಎಲ್ಲ ಏನ್ ನಿಮಗೆ ಕಂಪ್ಲೇಂಟ್ ಮಾಡ್ತಾರೆ. ಸೊ ಮೇನ್ ರೀಸನ್ನೇ ಇದು. ಸೊ ಇಲ್ಲಿಂದ ಇಲ್ಲಿ ಅಪ್ಪರ್ ಚೆಸ್ಟ್ ಏನು ಇಲ್ಲಿಗೆ ಎಂಡ್ ಆಗುತ್ತೆ ಈ ಸ್ಟಿಚ್ಗೆ. ಸೊ ಈ ಆರ್ಮ್ ಹೋಲ್ ರೌಂಡ್ ಮೆಷರ್ ಅಲ್ಲಿಗೆ ಕರೆಕ್ಟ್ ಆಗಿ ಮ್ಯಾಚ್ ಆಗ್ಬೇಕು. ಸೊ ಅದನ್ನ ಮ್ಯಾಚ್ ಮಾಡ್ಲಿಕ್ಕೆ ಎಕ್ಸಾಕ್ಟ್ ಫಸ್ಟ್ ನೀವು ಶೋಲ್ಡರ್ ನ ಕರೆಕ್ಟ್ ಆಗಿ ಇಟ್ಕೊಳ್ಬೇಕು. ಆ ಏನ್ ಶೋಲ್ಡರ್ ಇರುತ್ತೆ ಅದಕ್ಕೆ ಹಾಫ್ ಇಂಚು ಸೇರಿಸಿ ಆರ್ಮ್ ಹೋಲ್ ಲೆಂತ್ ನ ಕರೆಕ್ಟ್ ಆಗಿ ಇಟ್ಕೊಳ್ಬೇಕು. ಆವಾಗ ಮೆಷರ್ ಮಾಡಿದಾಗ ಆಟೋಮೆಟಿಕ್ ಆಗಿ ನಮ್ಮ ಆರ್ಮ್ ಹೋಲ್ ರೌಂಡ್ ಈಸಿಯಾಗಿ ಬಂದ್ಬಿಡುತ್ತೆ. ಸೊ ಮೇನ್ ರೀಸನ್ ಇದು. ಸೊ ಡೀಪ್ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ಗೆ ಶೋಲ್ಡರ್ ಎಷ್ಟು ಇಟ್ಕೊಳ್ಬೇಕು ಅಂತ. ಸುಮಾರು ವಿಡಿಯೋದಲ್ಲಿ ಹೇಳಿದೀನಿ. ನಿಮ್ಗೆ ಇನ್ನೂ ಇದಕ್ಕಿನ್ನ ಒಳ್ಳೊಳ್ಳೆ ವಿಡಿಯೋಸ್ ಬೇಕು, ನಿಮ್ಗೆ ಇನ್ನೂ ತುಂಬಾ ಕ್ಲಿಯರ್ ಆಗಿ ಕ್ಲಾಸ್ ಬೇಕು, ನಮ್ಗೆ ಚಾರ್ಟ್ ಬೇಕು, ನಮ್ಗೆ ನೀಟಾಗಿ ಪರ್ಫೆಕ್ಟ್ ಆಗಿ ನಾರ್ಮಲ್ ಬ್ಲೌಸ್ ಕಲಿಬೇಕು. ಸೊ ಅಂತವರು ಬೇಸಿಕ್ ಆನ್ಲೈನ್ ಕ್ಲಾಸ್ ನ ಶುರು ಮಾಡ್ತಾ ಇದ್ದೀನಿ ಆಗಸ್ಟ್ 26ನೇ ತಾರೀಕಿಂದ. Basic online class 7th batch, basic online class 7th batch August 26ನೇ ತಾರೀಕಿಂದ ಶುರುವಾಗ್ತಾ ಇದೆ. ಸೊ ಆ ಕ್ಲಾಸ್ ಅಲ್ಲಿ ನಾನು ನಿಮ್ಗೆ ಪ್ರತಿಯೊಂದು ನಿಮ್ಗೆ ವಿತ್ ಚಾರ್ಟ್, ಡೀಪ್ ನೆಕ್ ಬ್ಲೌಸ್ಗೆ, ಡೀಪ್ ಇಲ್ದಿರುವಂತಹ ಬ್ಲೌಸ್ಗೆ ಪ್ರತಿಯೊಂದಕ್ಕೂ ವಿತ್ ಚಾರ್ಟ್ ನಿಮ್ಗೆ ನಾರ್ಮಲ್ ಬ್ಲೌಸ್ ನ ಕಟ್ಟಿಂಗ್ ಸ್ಟಿಚಿಂಗು ಪ್ರತಿಯೊಂದನ್ನು ನಾನು ನಿಮ್ಗೆ ಅದ್ರಲ್ಲಿ ಹೇಳ್ಕೊಡ್ತೀನಿ. ಬರೀ ನಾರ್ಮಲ್ ಬ್ಲೌಸ್ ಒಂದೇ ಅಲ್ಲ, ಅದು ಫುಲ್ ಕೋರ್ಸ್ ಮಾಡಿದೀನಿ. 3 ತಿಂಗಳು ಕೋರ್ಸ್ ಇರುತ್ತೆ ಅದು. ಪೂರ್ತಿ ಕೋರ್ಸ್ ನ ಚಾರ್ಜ್ ಬಂದು 2000 ರೂಪಾಯಿ. Basic online class 7th batch. So ಅದರಲ್ಲಿ ನಿಮ್ಗೆ ಸಿಮ್ಮಿ, 2 ತರ frock, umbrella frock, frill frock, lehenga, churidar top, churidar pant, ಮತ್ತೆ 6 ಪೀಸ್ ಪೆಟಿಕೋಟ್, ಹಾಗೆ normal blouse cutting stitching with chart. ನಿಮ್ಗೆ ಸ್ಟಾರ್ಟಿಂಗ್ ಏನಿದೆ ಚೆಸ್ಟ್ ಮೆಷರ್ಮೆಂಟ್ 28 ಇಂದ 54 ವರೆಗೂ ನಿಮ್ಗೆ ಕಂಪ್ಲೀಟ್ ಚಾರ್ಟು. ಡೀಪ್ ಇರೋ ಬ್ಲೌಸ್ಗೆ ಯಾವ ರೀತಿ ಚಾರ್ಟ್ ಬೇಕು, ಡೀಪ್ ಇಲ್ದಿರೋ ಬ್ಲೌಸ್ಗೆ ಯಾವ ರೀತಿ ನೀವು ಶೋಲ್ಡರ್ ಆರ್ಮಲ್ಲಿ ಇಟ್ಕೊಳ್ಬೇಕು, ಕಂಪ್ಲೀಟ್ ಚಾರ್ಟ್ ಕೊಡ್ತಾ ಇದೀನಿ. ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಹೇಗೆ ತೆಗೆಯೋದು, ಸೊ ಅದನ್ನು ಕೂಡ ಹೇಳ್ಕೊಡ್ತಾ ಇದೀನಿ. ಸೊ ಇಂಟ್ರೆಸ್ಟ್ ಇರೋರು ಆಗಸ್ಟ್ 26ನೇ ತಾರೀಕು basic online class 7th batch ಶುರುವಾಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ನಾಳೆಯಿಂದ ಅಂದ್ರೆ ಆಗಸ್ಟ್ 19ನೇ ತಾರೀಕಿಂದ ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಆಗಿರೋರು ಇಂಟರ್ಮೀಡಿಯೇಟ್ ಕ್ಲಾಸ್ ಸೆಕೆಂಡ್ ಬ್ಯಾಚ್, ಅಂದ್ರೆ ಬೇಸಿಕ್ ನಲ್ಲಿ ಕಂಪ್ಲೀಟ್ ಕಲ್ತಿರೋರು ನಾರ್ಮಲ್ ಬ್ಲೌಸ್ ಅಲ್ಲಿ ನಮ್ಗೆ ಯಾವುದೇ ತೊಂದರೆ ಇಲ್ಲ, ನಾವು ಆರಾಮ್ಸಿ ಹೊಲಿತೀವಿ, ನಮ್ಗೆ ವೆರೈಟೀಸ್ ಆಫ್ ಬ್ಲೌಸ್ ಬೇಕು ಅನ್ನೋರು ಆಗಸ್ಟ್ 19ನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ ಸೆಕೆಂಡ್ ಬ್ಯಾಚ್ ಶುರುವಾಗ್ತಾ ಇದೆ. ಸೊ ಅದಕ್ಕೆ ನೀವು ಜಾಯಿನ್ ಆಗ್ಬೋದು. ಓಕೆ, ಇದು ನಿಮ್ಗೆ ಅರ್ಥ ಆಯ್ತು ಅನ್ಕೊಳ್ತೀನಿ. ಈ ಟಾಪಿಕ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ. ನಿಮ್ಗೆ ಈ ಟಾಪಿಕ್ ಬಗ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದಿರ ಕಮೆಂಟ್ ಹಾಕಿ. ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.